I love you captain. ಮೇಲೆ ನನ್ನ ಕಣ್ಣು ಅವಳ ಮೇಲೆ.
ಚೆನ್ನಾಗಿರುತ್ತೆ.
ಮೊದಲನೇ ವಾರದಲ್ಲಿ ವೈಲೆಂಟ್ ಆಗಿದ್ದ ಲಾಯರ್ ಜಗದೀಶ್ ಇದೀಗ ಲವ್ವರ್ ಬಾಯ್ ಆಗಿದ್ದಾರೆ. ಮೊದಲ ವಾರ ದೊಡ್ಡಮನೆಯಲ್ಲಿ ಸಖತ್ ವೈಲೆಂಟ್ ಆಗಿ ಸದ್ದು ಮಾಡಿದ್ದ ಜಗದೀಶ್ ಅವರು ಈಗ ಲವ್ವರ್ ಬಾಯ್ ಆಗಿ ಸದ್ದು ಮಾಡಲು ರೆಡಿಯಾಗಿದ್ದಾರೆ. ಎಸ್, ಹೌದು ವೀಕ್ಷಕರೇ, ಇದೀಗ ಲಾಯರ್ ಜಗದೀಶ್ ಹಂಸ ಅವರ ಕಾಲೆಳೆಯಲು ಶುರು ಮಾಡಿದ್ದಾರೆ. ಅಷ್ಟೇ ಏಕೆ, I love you captain ಎಂದು ಕೂಡ ಹೇಳಿದ್ದಾರೆ. ಲಾಯರ್ ಜಗದೀಶ್ ಕ್ಯಾಪ್ಟನ್ ಹಂಸ ಅವರಿಗೆ ಕೋಪಿಸಿಕೊಳ್ಳುವಂತೆ ಮಾಡಿದ್ದಾರೆ. ಈ ವೇಳೆ ತಮಾಷೆಯ ಜೊತೆಗೆ ಕಾಲೆಳೆಯುತ್ತಿದ್ದಾರೆ. ಸಿಕ್ಕ ಸಿಕ್ಕ ವಸ್ತುಗಳನ್ನು ತಂದುಕೊಡುವಂತೆ ಆಗ್ರಹಿಸಿದ್ದಾರೆ. ಅಷ್ಟು ಮಾತ್ರವಲ್ಲ, ನನಗೆ ಚಿಕನ್ ಮಂಚೂರಿ ಬೇಕು ಎಂದು ಜಗದೀಶ್ ಅವರು ಹಂಸ ಬಳಿ ಕೇಳಿದ್ದಾರೆ. ತಂದಿಲ್ಲ ಅಂದ್ರೆ ನಿನ್ನನ್ನೇ ಮಾಡಿಕೊಂಡು ತಿಂದ್ಬಿಡ್ತೀನಿ ನೋಡು ಎಂದಿದ್ದಾರೆ. ಇನ್ನು ಇದಲ್ಲದೆ ಹಂಸ ಅವರಿಗೆ ಉಪೇಂದ್ರ ನಟನೆಯ ಎ ಸಿನಿಮಾದ ಮಾರಿಕಣ್ಣು ಹೋರಿ ಮ್ಯಾಲೆ ಹಾಡು ಹಾಡಿದ್ದಾರೆ. ನನ್ನ ಕಣ್ಣು ಅವಳ ಮೇಲೆ, ಅವಳ ಕಣ್ಣು ನನ್ನ ಮೇಲೆ ಎಂದಿದ್ದಾರೆ. ಇದಲ್ಲದೆ ಹಂಸ ಅವರನ್ನು ಹಂಸ್ ಎಂದು ಕರೆದಿದ್ದಾರೆ. ಇನ್ನು ಹಂಸ ಅವರಿಗೆ ನಾನು ನಿಮ್ಮ ಫ್ಯಾನ್ ಎಂದು ಜಗದೀಶ್ ಹೇಳಿದ್ದಾರೆ. ಮುಂಗಾರು ಮಳೆ ಸಿನಿಮಾದಂತೆ ಹಂಸ ಅವರು ಜಗದೀಶ್ ಎದೆ ಮೇಲೆ ಕಾಲಿಟ್ಟು ನಡೆದಿದ್ದಾರೆ. ಒಟ್ಟಿನಲ್ಲಿ ಎಂದಿನ ಎಪಿಸೋಡ್ನಲ್ಲಿ ಬಹಳ ಅದ್ಭುತವಾಗಿ ಇವರಿಬ್ಬರ ಕಾಂಬಿನೇಷನ್ ಮತ್ತು ಈ ಎಪಿಸೋಡ್ ಬಹಳ ಅದ್ಭುತವಾಗಿ ಮೂಡಿ ಬರುತ್ತೆ ಅಂತಾನೆ ಹೇಳಬಹುದು.